ದೇವರಿಂದ ತಪ್ಪಿಸಿಕೊಂಡಂತ ಕತ್ತೆ, ಯಜಮಾನನನ್ನು ಬಿಟ್ಟು ಅಗಲಿದಂತ ಕತ್ತೆ. ಎರಡನೇ ಕತ್ತೆ, ಯಾವಾಗ ದೇವರಿಂದ ತಪ್ಪಿಸ್ಕೊಳ್ತಾನೋ ಸೈತಾನ ಏನ್ ಮಾಡ್ತಾನ? ಅದನ್ನ ಅವನನ್ನ ಕಟ್ಟಿ ಹಾಕ್ತಾನೆ. ಎರಡನೇ ಕತ್ತೆ ಯಾವ ಕತ್ತೆ? ಕಟ್ಟಲ್ಪಟ್ಟ ಕತ್ತೆ. ಮೂರನೇ ಕತ್ತೆ ಯಾವ ಕತ್ತೆ? ಆ ಕಟ್ಟಲ್ಪಟ್ಟಂತ ಕತ್ತೆಯನ್ನು ಬಿಡಿಸ್ಬೇಕಾದ್ರೆ ಯಾರು ಬೇಕು? ಕುರಿ ಬೇಕು. ಏನ್ ಬೇಕು? ಕುರಿ ಬೇಕು. ಆ ಕುರಿ ಯಾರು? ಯೇಸು ಕ್ರಿಸ್ತನು. ಹಲ್ಲೆಲೂಯಾ. ಆತನು ಬಂದ ಆ ಕತ್ತೆಯನ್ನು ಏನ್ ಮಾಡಿದ? ಬಿಡಿಸಿದ. ಮೂರನೇ ಕತ್ತೆ ಯಾವ ಕತ್ತೆ? ಬಿಚ್ಚಲ್ಪಟ್ಟ ಕತ್ತೆ. ಯಾರು ಬಿಚ್ಚಲ್ಪಟ್ಟ ಕತ್ತೆಗಳು? ಯಾರು ಯೇಸು ಸ್ವಾಮಿಯನ್ನು ನಂಬಿಕೊಂಡು ದೀಕ್ಷಾ ಸ್ನಾನ ಮಾಡಿಸಿಕೊಂಡು ಕರ್ತನ ಭೋಜನ ಸಂಸ್ಕಾರದಲ್ಲಿ ಪಾಲ್ಗೊಳ್ತಿರ್ತಾರಲ್ಲ, ಅವರೆಲ್ಲರೂ ಕೂಡ ಎಂತಹ ಕತ್ತೆಗಳು ಅವರು? ಎಂಥವ್ರು ಅವರೆಲ್ಲರೂ? ಬಿಚ್ಚಲ್ಪಟ್ಟಂತ ಕತ್ತೆಗಳು. ಹಲ್ಲೆಲೂಯಾ. ಮತ್ತೆ ನಾಲ್ಕನೇದು ಯಾವ ಕತ್ತೆ? ರಕ್ಷಣೆ ಹೊಂದಿದ್ರು, ಎಲ್ಲ ದೀಕ್ಷಾ ಸ್ನಾನ ತಗೊಂಡ್ರು, ಕರ್ತನ ಭೋಜನ ಸಂಸ್ಕಾರದಲ್ಲಿ ಎಲ್ಲ ಪಾಲ್ಗೊಂಡ್ರು ಅವರು. ಆ ಕತ್ತೆ ಏನ್ ಮಾಡ್ತು? ಯೇಸು ಸ್ವಾಮಿ.